ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ವಿಜಯಪುರ ಶಾಸಕ ಬಸನಗೌಡ ಯತ್ನಾಳರ ಹೇಳಿಕೆ ಖಂಡಿಸಿ ಇಂದು ಲಿಂಗಸೂರಿನಲ್ಲಿ ಹಾಗೂ ನಿನ್ನೆ ಇಳಕಲ್ನಲ್ಲಿ ಹಾಗೂ ರಾಜ್ಯಾದ್ಯಂತ ಟಿಪ್ಪು ಸುಲ್ತಾನ್ ಅಭಿಮಾನಿ ಬಳಗದಿಂದ ಪ್ರತಿಭಟನೆಗಳು ಆರಂಭವಾಗಿವೆ. ಲೋಕದ ಡೊಂಕು ನೀವೇಕೆ ತಿದ್ದುವಿರಿ ಎನ್ನುವ ಬಸವಣ್ಣನವರ ವಚನದ ನಾಣ್ಣುಡಿಯಂತೆ ಇದಕ್ಕೆ ವ್ಯತಿರಿಕ್ತವಾಗಿ ಶಾಸಕ ಬಸನಗೌಡ ಯತ್ನಾಳ್ ಅವರು ಮುಧೋಳಿನಲ್ಲಿ ಗಣೇಶ ವಿಸರ್ಜನೆ ಸಮಯದಲ್ಲಿ ಸಾರ್ವಜನಿಕವಾಗಿ ಟಿಪ್ಪು ಸುಲ್ತಾನರ ಬಗ್ಗೆ ಅವಹೇಳನಕಾರಿ ಮಾತನಾಡಿ ಕೋಮು ಪ್ರಚೋದನೆ ಹೇಳಿಕೆ ನೀಡಿರುವುದು ಖಂಡನೀಯ ಎಂದು ಉಸ್ಮಾನ್ ಗನಿ ಹುಮ್ನಾಬಾದ್ ಅವರು ಸೆಪ್ಟೆಂಬರ್ ಇಪ್ಪತ್ತರಂದು ಇಳಕಲ್ ನಗರದ ಎಸ್ ಆರ್ ಕಂಠಿ ವೃತ್ತದಲ್ಲಿ ಟಿಪ್ಪು ಸುಲ್ತಾನ್ ಕಮಿಟಿ ಸದಸ್ಯರು ಪ್ರತಿಭಟನೆ ಮಾಡಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿ ತಹಸೀಲ್ದಾರ್ ಸತೀಶ್ ಕೂಡಲ್ಗಿ ಅವರಿಗೆ ಮನವಿ ನೀಡಿದರು. ಈ ಸಂದರ್ಭದಲ್ಲಿ ಶರಣಪ್ಪ ಆಮ್ದಿಹಾಳ್, ಸುರೇಶ್ ಜಂಗ್ಲಿ, ಅಬ್ಬು ಹಳ್ಳಿ, ಯಲ್ಲಪ್ಪ ಪೂಜಾರಿ, ಮೆಹಬೂಬ್ ಗದ್ವಾಲ್, ಹಸನ್ ಗ್ವಾತ್ಗಿ, ಮಹಮ್ಮದ್ ರಫೀಕ್ ಐಹೊಳ್ಳಿ, ಶಬ್ಬೀರ್ ಬಾಗ್ವಾನ್, ಯೂಸುಫ್ ಬಾಗ್ವಾನ್, ಡಾಕ್ಟರ್ ವಸೀಂ ಜಾಗೀರ್ದಾರ್ ಮತ್ತು ಟಿಪ್ಪು ಸುಲ್ತಾನ್ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ಮಹಾಂತೇಶ್ ಯಲ್ಬುರ್ತಿ, BOSS TV, Ilkal.
ಇಂದು ಇಳಕಲ್ ನಗರದಲ್ಲಿ ಕಂಠಿಯವರ ಪುತ್ಥಳಿ ಮುಂದೆ ನಿಂತು ಇಷ್ಟೆಲ್ಲ ಇಳಕಲ್ಲಿನ ಇಳಕಲ್ ತಾಲೂಕಿನ ಟಿಪ್ಪುನ ಅಭಿಮಾನಿಗಳು ನಾವ್ಯಾರು, ಯಾವ ಸಮಾಜಕ್ಕೆ ಸೇರಿದವರು, ಯಾವ ಸಮಾಜಕ್ಕೆ ಸೇರಿದವರು ಇದು ತೋರಿಸುತ್ತದೆ ಮುಸ್ಲಿಮರ ಒಡನಾಟ ಹೇಗಿದೆ, ಮುಸ್ಲಿಮರ ವಿಚಾರಗಳು ಹೇಗಿದೆ, ಮುಸ್ಲಿಮರು ಏನನ್ನು ಬಯಸುತ್ತಾರೆ ಅದನ್ನು ತಿಳಿದುಕೊಳ್ಳಿ. ಚುನಾವಣೆಯ ವಿಷಯವಾಗಿ ಸುಮ್ಮನೆ ಮಾತಾಡಿ ಅದು ಬೇಡ ಬೇಡ. ನಾನು ಎಲ್ಲ ಯುವಕರಿಗೆ ಕರೆ ಕೊಡ್ತಾ ಇದ್ದೇನೆ. ಅಲ್ಲಾಹನು ಮಿದುಳು ಇಲ್ಲಿಟ್ಟಾನೆ, ತಲೆ ಇಲ್ಲಿಟ್ಟಾನೆ, ಶಾಂತವಾಗಿ ವಿಚಾರ ಮಾಡಬೇಕು. ಆ ಚುನಾವಣೆ ಬಂದಾಗ ಭಯಂಕರ ಜಾಣತನದಿಂದ ನೀವು ಕೆಲಸ ಮಾಡಬೇಕು. ಅವಾಗ ಮಾತ್ರ ಗೊತ್ತಾಗುತ್ತೆ ಅಧಿಕಾರದಲ್ಲಿ ಕುಂತವರು ಅವರು, ರಸ್ತೆ ಮೇಲೆ ಮಾತಾಡೋರು ನಾವು. ಈಗಾದ್ರೂ ತಿಳಿದುಕೊಳ್ಬೇಕು ಅಧಿಕಾರ ಎನ್ನುವುದು ಏನು ಅಂತ ಹೇಳಿ. ಇಂದು ಇಳಕಲ್ ನಗರದ ಟಿಪ್ಪು ಸಂಘಟನೆ ಅಧ್ಯಕ್ಷರಾಗಿರುವಂತಹ ಅಬ್ದುಲ್ ರಜಾಕ್ ಹಳ್ಳಿಯವರ ನಾಯಕತ್ವದಲ್ಲಿ ಇದೊಂದು ಕಾರ್ಯಕ್ರಮ ಹಾಕಿಕೊಂಡ್ರಲ್ಲ, ಎಲ್ಲ ಯುವಕರು ಬಂದಿದ್ರ, ನಿಮ್ಮೆಲ್ಲರಿಗೂ ನಾನು ಅಸ್ಸಲಾಮು ಅಲೈಕುಮ್ ಅಂತ ಹೇಳ್ತಾ ಇದ್ದೀನಿ. ನಿಮ್ಮಲ್ಲಿರುವಂತಹ ಹುರುಪು ಹುಮ್ಮಸ್ಸು ಇದನ್ನು ಕಾಯ್ದಿಟ್ಟುಕೊಳ್ಳಬೇಕು. ರತನ್ ಕರೋ, ಜತನ್ ಕರೋ, ವಕ್ತ್ ಪರ್ ಖರ್ಚ್ ಕರೋ, ಇದನ್ನು ನೀವು ಕಾಯ್ದಿಟ್ಟುಕೊಳ್ಳಬೇಕು. ಇವತ್ತು ನೀವು ಎಷ್ಟು ಮಂದಿ ಸೇರಿದಿರಿ ಎಂದಾದರೆ ಇಡೀ ತಾಲೂಕಿನ ಜನರ ವಿಚಾರಗಳು ನಿಮ್ಮ ತಲೆಯಲ್ಲಿದೆ. ಮಾಮಾಜಿ ಬಂದಾರಂದ್ರೆ ಇವ್ರಿಗೆ ಬಾಯ್ ತುಂಬ ಮಾಮಾಜಿ ಅಂತೀನಿ. ಯಾಕೆ ಯಾಕೆ ಅಂತೀನಿ? ಇವ್ರು ಓಟ್ ಬೇಕಾಗಿದೆ, ಇವರಿಗೆ ಓಟು ಬೇಕಾಗಿಲ್ಲ. ನನ್ನ ಪ್ರೀತಿ, ನಮ್ಮ ವಿಶ್ವಾಸ. ಇದನ್ನೇ ಟಿಪ್ಪು ಹಂಚಿದ್ರು, ಇದನ್ನೇ ಟಿಪ್ಪು ಹಂಚಿದರು.
ಟಿಪ್ಪು ಅವರು ಇತಿಹಾಸ ಹೇಳಲಿಕ್ಕೆ ಚಾಲು ಮಾಡಿದರೆ ಹೇಳೋರಿಗೆ ಮೂರ್ನಾಲ್ಕು ತಾಸಾದ್ರೂ ಇರಲ್ಲ. ಅದಕ್ಕಾಗಿ ನಾನು ಈ ಸಭೆಯಲ್ಲಿರುವಂತ ಟಿಪ್ಪುನ ಅಭಿಮಾನಿಗಳು ಹೇಳ್ತಾ ಇದ್ದೇನೆ, ನೀವು ಸೇವೆಯಲ್ಲಿ ತೊಡಗಬೇಕು, ಜಾತಿ ಮತ ಎಣಿಸಬಾರ್ದು, ಸೇವೆ ಮಾಡ್ತಾ ಇರಬೇಕು. ಸೇವೆ ಮಾಡ್ತಾ ಇರೋದ್ರಿಂದ ತಾನೇ ಬರುತ್ತೆ. ಇದೇ ವೇದಿಕೆ ಮೇಲೆ ಬಾಗಲಕೋಟೆ ಮಹಾರಾಜನವರು ಹೇಳಿದ್ರು. ಮತ್ತೆ ನಾಳೆಲ್ಲ ನಾಡ್ದು ಕಾರ್ಯಕ್ರಮ ಇದೆ, ತಾವೆಲ್ಲರೂ ಬರಬೇಕು. ನಾಳೆಲ್ಲ ನಾಡ್ದ ಮಹಾರಾಜರ ಕಾರ್ಯಕ್ರಮ ಇದೆ ಇಲ್ಲಿ ಅಂಬೇಡ್ಕರ್ ಭವನದಲ್ಲಿ, ತಾವೆಲ್ಲರೂ ಬರಬೇಕು. ವಿಚಾರಗಳನ್ನ ತಿಳ್ಕೋಬೇಕು. ಟಿಪ್ಪುವಿನ ಬಗ್ಗೆ ನೀವು ತಿಳ್ಕೊಂಡು ತಿಳ್ಕೋಬೇಕಿನ್ನು ಬಹಳ ತಿಳ್ಕೋಬೇಕು. ಇನ್ನು ಹುಡುಗಿದ್ದಾಗ ಹೆಂಗಿದ್ದ, ಯೌವನದಲ್ಲಿ ಹೆಂಗಿದ್ದ, ಯುದ್ಧದಲ್ಲಿ ಹೆಂಗಿದ್ದ, ಅಯ್ಯೋ.